ಇಷ್ಟದಲ್ಲಿ ನಿನ್ನ ವಿಚಾರಗಳನ್ನು ಮಾತನಾಡಿಕೊಂಡು ನಿನಗೆ ಒಳ್ಳೆ ಒಳ್ಳೆ ಪುರಸ್ಕಾರಗಳನ್ನು ಮಾಡಿ, ನಿನಗೆ ಒಳ್ಳೆ ಪೂಜೆಯನ್ನು ಪುರಸ್ಕಾರಗಳನ್ನು ಮಾಡಿ, ಇವತ್ತು ಅಮಾವಾಸ್ಯೆ ಆಳ ಅಮಾವಾಸ್ಯೆ ವಿನಾಯಕನ ವಿಘ್ನ ವಿನಾಶಕವನ್ನು ಮಾಡಿ ನಿನಗೆ ಪೂಜೆಯನ್ನು ಮಾಡಿ ನಿನಗೆ ಒಳಿತಾಗ ಮಾಡಬೇಕಾದ್ರೆ ಒಂದು ದುಷ್ಟಶಕ್ತಿನ ಒಂದು ಅಡ್ಡಕ್ಕೆ ಬಂದು ಆ ದುಷ್ಟಶಕ್ತಿಯನ್ನು ನಾನು ಹೊಡೆದೋಡಿಸಿ ನಿನಗೆ ಒಳ್ಳೆಯದನ್ನು ಮಾಡಿ ಇವತ್ತು ನಿನಗೆ ಸಕಲ ಸೌಭಾಗ್ಯ ಸಮೃದ್ಧಿ ಎಲ್ಲ ಉಂಟು ಮಾಡಿ ಐಶ್ವರ್ಯ ಧನ ಲಾಭ ಲಾಭ ಮತ್ತು ಆಯಸ್ಸು ಧೈರ್ಯ ಲಾಭ ಶಕ್ತಿ ಮುಕ್ತಿ ಮತ್ತು ಮನೆ ಮಠ ಮಾಂತ್ರಗಳಿಂದ ನಿನ್ನೆಲ್ಲ ಶಕ್ತಿಗಳನ್ನೆಲ್ಲ ತೃಪ್ತಿ ಮಾಡಿ ನಿನಗೆ ತೃಪ್ತಿಯಾಗಿ ಇರಿಸಬೇಕು ಅಂತ ಹೇಳಿ.
ಹಿಂಗೆ ಅಯ್ಯೋ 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 ನಮ್ಮ ಒಂದೊಂದೇ ಅಕ್ಷರ ನನ್ನ ಬಿಟ್ಟು ಹೇಳಲ್ವಲ್ಲ ಇವ್ ನಮ್ಮ ನಿನಾಡ. ಮೂರ್ ಮಾತಾಡ್ರೆ ನನಗೆ ಹೊರಗೋಗಂಗಾಗುತ್ತೆ ಉಸಿರು ಕಟ್ಟಿ. ಈ ಎಲ್ಲಾ ಮಾಡ್ಕೊಡಂಗಿದ್ರೆ ಅವನೇ ಯಾಕೆ ಶಾಸ್ತ್ರ ಹೇಳಕ್ ಬರೋನ್, ಎಲ್ಲಾರ್ಗು ಒಳ್ಳೇದ್ ಮಾಡಂಗಿದ್ರೆ. ಹ್ಮ್
ಹ? ಅಂತೋಂ ಭಜಖರಂ ಭಂ ಓಂ ಭಜಕರಂ ಭಂ ಓಂ ಭಜಕ್ಕಳಂ ಭಂ ಭಂ ಭಂ.
ಹುಡುಗ ಹೋಗ್ಬಿಟ್ಟವನ ಕಿತ್ಕೊಂಡಂಗ್ ಹೋಗ್ತಾನೆ.
ಹಲೋ,
ಯಾರು ಸ್ವಾಮಿ ಒಂದ್ ಸ್ವಲ್ಪ ಉಸಿರು ಮಾತಾಡ್ಬಿಟ್ಟಿಲ್ಲ ಹೇಳಿ ಸ್ವಾಮಿ, ನಮ್ಮ ಆಗ್ತಿದೆ
ಆ
ಅಮಾವಾಸ್ಯೆ ಹೆದ್ರಿಕೆ ಆಗ್ತಿದೆ. ಏನ್ ಹೇಳಿ ಹೆಂಗ್ ಒಂದೇ ಸಮ ಕೇಳ್ಬಿಟ್ರೆ ನಾವ್ ಏನು ಅಂತ ತಿಳ್ಕೊಳ್ಳೋಣ, ಒಂದರ ಅರ್ಥ ಆಗಲ್ಲ ನಮ್ಗೆ.
ನಿನ್ನ ಎರಡು ತಿಂಗಳಿಂದ ನಿನ್ನ ಹೊಟ್ಟೆ ಊದಿಕೊಂಡು ನಿನ್ಗೆ ತುಂಬಾ ನಷ್ಟವಾದ ಸಾವು ಸಂಭವಿಸುವಂತ ಕಾಯಿಲೆ ಬಂದಿದೆ, ನಿನಗೆ ಗೊತ್ತಾನೋ?
ಹ್ಮ್ ಶಾಸ್ತ್ರ ಕೇಳೋದು ಬೇಡ, ರಾತ್ರಿನಾಗ ಎತ್ತ ಒಳ್ಳೆ ನಿದ್ದೆನೆ ಬರಲ್ಲ.
ಕಂದ,
ಅಯ್ಯೋ ಅಮ್ಮ, ನನ್ನ ಕಿವಿ ಹೋಗ್ತೀವಲ್ಲ ನೀವು ತಾಯಿ ಯಾರು? ಹ್ಮ್ ಯಾರೇ ಫೋನ್ ಮಾಡೋದ್ ಬಿಟ್ಟು ನನಗೆ ಮಾಡ್ತಾನಲ್ಲ ಈ ಸ್ವಾಮಿ ನನ್ ಮಗ, ಇವ್ ನಮಗ್ ಕೊರೋನಾ ಬಂದಿತ್ತು ಅಂತ ಅದ ತಿಳ್ಕೊಂಡ್ವಿ ನಾವು. ಹ್ಮ್
ಅಮಾವಾಸ್ಯೆ ಗ್ರಹಣದ ನಂತರ ಇವತ್ತು ರಾತ್ರಿ ಮೂವತ್ತು ಹನ್ನೆರಡು ಮೂವತ್ತಕ್ಕೆ ನಿನ್ನ ಸನ್ನಿವೇಶಗಳನ್ನು ದೂರ ಮಾಡಿ ಆ ಮಾತೆಯನ್ನು ಆಹ್ವಾನಿಸಿ ನಿನ್ನ ಕಷ್ಟಗಳನ್ನು ದೂರ ಮಾಡಿ ನಿನಗೆ ಒಂದು ಹಂದಿಯನ್ನು ತಂದು ಕುಯ್ದು ನಿನಗೆ ಚಂಡಿ ತಾಯಿಗೆ ಆಹುತಿಯನ್ನು ಕೊಟ್ಟು ನಿನಗೆ ಒಳ್ಳೆಯದು ಮಾಡಿರ್ತಕ್ಕಂಥ ನಾನು ಪೂಜಾರಿ ನಮ್ಮ ಶತ್ರುಗಳನ್ನೆಲ್ಲ ಕ್ಷಮ ಮಾಡಿದರಿದೆ, ನಿನ್ನಂತ ಶತ್ರುಗಳನ್ನೆಲ್ಲ ನಾಶ ಮಾಡಿದರಿದ್ದರೆ ನಾನು ಸುಂದ ಪಡಗರನೇ.
ನಿನ್ನ ತಿಖ ಹೊಡೆದೋಗಂಗ ಕುಂತಿಯಲ್ಲ ನೀನ್ ಚೊಕ್ಕ ಚಿಕ್ಕದಾಗ ನನ್ ದೇವ್ರ ಹುಟ್ಸಿವನ್ ಹೆಂಗನ ಮಾಡ್ಲಿ, ನೀನೇ ನನ್ ತಿಖ ಹೊಡೆದೋಗ ಮಾತಾಡ್ತೀಯಲ್ಲ ನೀನು. ಒಂದೇ ಸಮಕ್ಕೆ ಉಸಿರು ಕಟ್ಟ ಆಗುತ್ತೆ ನನಗೆ.
ನನ್ನ ಮಾತನ್ನು ಧಿಕ್ಕರಿಸಿ ಮಾತನಾಡುತ್ತಿರುವ ನಿನಗೆ ಒಳ್ಳೆ ನಿನಗೆ ಒಳ್ಳೇದಾಗಕ್ಕಿಲ್ಲ, ನಿನಗೆ ಒಳ್ಳೇದಾಗಕ್ಕಿಲ್ಲ, ನಿನ್ಗೆ ಒಳ್ಳೇದಾಗಕ್ಕಿಲ್ಲ.
ಹಾ, ಯಾಕೆ ಜಮೀನ್ ಮಾಡ್ಕೊಂಡಿದ್ದೀನ ಅಥವಾ ನಿಮ್ ಮನೆ ಹಾಳು ನಿಮ್ ಮನೆ ಬೆಂಕಿ ಇಕ್ಕಿದಿನ? ಬರೇ ಎಲ್ಲ ಕೆಟ್ಟದ್ ಮಾಡಿ ಮಾಡಿ ನಮ್ಗೆ ಕೈ ಹೊತ್ತು ಕೊಟ್ಟಾರ ಒಂದ್ ರೂಪಾಯಿ ಕೊಡ್ದಂಗ ಆಗೋತು.
ನನ್ನನ್ನು ಧಿಕ್ಕರಿಸಿ ಮಾತನಾಡುವಷ್ಟು ಸೊಕ್ಕೆ ನಿನಗೆ.
ಓ ಅದೇ ಅಡಿಗೆ ಏನೋ ಬೇದಿಗೆ ಇದೆ ನೋಡ್ ಕೂಗಿ, ನೀವು ಟೀಕಾ ಹರಿದು ಊರ್ ಬಾಗ್ಲಾದಂಗ ಕೂಗಿ ಅಂತೀಯ, ಯಾರೋ ಸಾಲ ಕೊಡೋರು ಅಂತ ಕೂಗ್ತಾರಲ್ಲ ಹಂಗೆ.
ಆ ತಾಯಿ ಜಗನ್ಮಾತೆ ಅಮ್ಮ
ಹ್ಮ್ ನಮ್ಮ ಅಮ್ಮ ಹೊಲ್ದಾಗ ಐತೆ
ಅಮ್ಮ
ಐತೆ ಹೊಲ್ತ ಅಜ್ಜಿ ಐತೆ ನಮ್ಮ ಹೊಲ್ದಾಗ ಇದೆ.
ಆ
ಹ್ಮ್ ನೀರಪ್ಪ ಹಾಕ್ತಂಗ್ ಕುಡ್ದ್ಬಿಟ್ಟವನು ಗುಡ್ರದಾಗೆ.
ಕಂದ ಕಂದ
ಸ್ವಾಮಿ
ಕಂದ
ಕಂದಗ ನಿಮ್ಮ ಅಮ್ಮನು ತಿರ್ಗಿ ಇನ್ನೊಂದ್ಸಲ ಫೋನ್ ಮಾಡಿದ್ರೆ ಎಲ್ಲಿ ಇದ್ದೀಯೋ ಅಲ್ಲಿ ಕಾಮ ನಿನ್ಗೆ ಮಾಟ ಮಾಡಿಬಿಡ್ತೀವಿ.
ಆ ನಂದು ಕಷ್ಟದಲ್ಲಿ ಒಂದು ಮಿಟ್ಟದಲ್ಲಿ ನಿನ್ನ ಪೂಜೆ ಪುರಸ್ಕಾರಗಳನ್ನು ಮಾಡಿ ಶತಸಿದ್ಧರನ್ನು ಮಾಡಿ ಹಿಮಾಲಯದಲ್ಲಿ ನಿನ್ನ ತಪಸ್ಸನ್ನು ಮಾಡಿ ನಿನಗೆ ಒಳ್ಳೇದಾಗಬೇಕು ಅಂತ ನಾನು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ನಡೆದುಕೊಂಡು ಬಂದು ನಿನಗೆ ಮುನ್ನಾಡು ಮಾಡಿಕೊಂಡು ನೀನು ಹಿಂಗ ಮಾಡಿಸಿಕೊಂಡು ನಿನ್ನ ತಲೆನೋವು ಮಾಡಿಸಿಕೊಂಡು ನಿನ್ನ ತಲೆನೋವು ಬರೋದಕ್ಕಿಂತ ಹೊಟ್ಟೆ ನೋವು ಬರೋದಕ್ಕಿಂತ ಅಂತ ನಿಮ್ಗೆ ಯಾವುದೇ ರೋಗ ರುಜಿನಗಳು ಮಾಡೋದಕ್ಕಿಂತ ನಿಮ್ಗೆ ಒಳ್ಳೇದಾಗಬೇಕು ಅಂತ ನಾನು ಕಷ್ಟಪಟ್ಟು ಮಾಡುವಂತೆ ನಿನ್ನ ಮಗನನ್ನು ಮದುವೆ ಮದುವೆ ಮಾಡಿ ನಿನಗೆ ಹೆಂಡತಿಗೆ ತುಂಬಾ ವ್ಯಾಪಾರ ಆಗಂಗೆ ಮಾಡಿ ನಿನಗೆ ಒಳ್ಳೆ ಕಲೆಕ್ಷನ್ ಆಗಂಗೆ ಮಾಡಿ ಮತ್ತು ಮಗಳಿಗೆ ಒಂದು ಬೇರೆ ಕಡೆ ಸಂಬಂಧವನ್ನು ಹುಡುಕೊಂಡು ಕೊಟ್ಟು ಕೊಟ್ಟು ನಾನು ತುಂಬಾ ಚೆನ್ನಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಿನಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ.
ಅಯ್ಯೋ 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 ಅಮ್ಮ ಅಯ್ಯಯ್ಯಪ್ಪ ಕೆಟ್ಟಿ ನಂಗೆ ಮೂರ್ ಮಾತಾಡುವಾಗ ಉಸಿರು ಕಟ್ಟಿದಂಗ ಆಗುತ್ತೆ. ನೋಡ ಬಗ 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 ಅಂತ ಅಂತಾರಲ್ಲ ಯಾವಾಗ್ಲೂ ಮಾತಾ. ಹ್ಮ್ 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 ಇನ್ನೆಷ್ಟ್ ಕುಡ್ದಿರ್ಬೇಕು ಹ್ಮ್
ಹ್ಮ್ ಹ್ಮ್ ಹ್ಮ್
ಯಾರನ್ನ ಹಿಡ್ಕೊಂಡಲ್ಲಿ ಪಕ್ಕದಾಗಿರೋ ಹಂಗಿಂಗೆ ಬರ್ತ ಚೆಚ್ಬಿಟ್ರಪ್ಪ ಅವನಿಗೆ. ಇನ್ನು ಅವನಿಗೆ ಗಾಳಿ ಹಿಡ್ದಾಗ ಇವ ಸ್ವಾಮಿನ ಯಾರು ಕಾಣ ನಂಗೆ.
ಹ್ಮ್ ನಾನು ಹಿಮಾಲಯದಲ್ಲಿ ತಪಸ್ಸುಗಳನ್ನು ಮಾಡಿ ಸಾವಿರಾರು ಸಾವಿರಾರು ವರ್ಷಗಳಿಂದ ಕೂತು ತಪಸ್ಸನ್ನು ಮಾಡಿದ ತಾಯಿಯನ್ನು ಆಹ್ವಾನಿಸಿ ಅಲ್ಲಿ ನಾನು ಕೇಳಿದಾಗ ನನ್ನ ಭಕ್ತನಿಗೆ ಯಾಕೆ ತಾಯಿ ಇಂಥ ಕಷ್ಟವನ್ನು ಕೊಡ್ತಿದ್ದೀಯಾ ಅಂತ ಕೇಳಿದಾಗ ತಾಯಿ ನನ್ನ ಮಗನಿಗೆ ಪೂಜೆ ಪುರಸ್ಕಾರಗಳನ್ನು ಕೊಡ್ತಿಲ್ಲದ ನಾನು ನಿನಗೆ ಹೇಳುವುದೇ, ನೀನು ಈ ಅಮಾವಾಸ್ಯೆಗೆ ತಾಯಿ ಹತ್ರ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ತಕ್ಷಣ ನಿಮ್ಗೆ ಒಳ್ಳೇದಾಗಿ ಅಂತ ಮಾಡಿಕೊಂಡ
ನಮ್ಮ ಕರ್ಮನ ಕ್ಯಾಯ ಹೋಗಪ್ಪ ತೋ. ಅಯ್ಯೋ ನಮ್ಮನ್ನ ಯಾವ ಇದು ಬೇಡ, ನಮ್ ಮಂದಿಯವ್ರೆ ಸಾಕು ಸ್ವಾಮಿ, ನನಗೆ ಫೋನ್ ಮಾಡ್ಬೇಡ್ರಿ, ನಿಮ್ ಮನೆ ಹಾಳಾಗೋಗ ನೀನು ನೀನ್ ಸ್ವಾಮಿ. ನಾನ್ ಹ್ಮ್ ಹ್ಮ್ ಇನ್ನಿಂದ ಇರಪ್ಪ ಮಾತ್ರೆ ಎಲ್ಲ ಖಾಲಿ ಆಗು, ಅಂಗಡಿಯಾಗ ತಂದಿದ್ದವು ಖಾಲಿ ಅದು, ಇಲ್ಲಿ ನಾನ್ ತಂದಿದ್ದವು ಖಾಲಿ ಅದು. ಹ್ಮ್ ಕ್ಯಾಯ.
ನೀನು ಈ ತರ ನೀನು ಅಭ್ಯಾಸ ಮಾಡಿಸ್ಕೊಂಡ್ರೆ ನೀನು ಮಾತ್ರ ನುಂಗಿ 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 ಎರಡು ಕಿಡ್ನಿಗಳೆಲ್ಲ ಫೇಲ್ ಆಗಿ ಕೊನೆಗೆ ನಿನ್ನ ಹೊಟ್ಟೆ ಬತ್ತಾ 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 ಊದ್ಕೊಂಡು ಕೊನೆಗೆ ಒಂದು ಆಪರೇಷನ್ ಇಲ್ಲದ ಆಪರೇಷನ್ ಫೇಲ್ ಆಗಿ ನಿನ್ನ ನಾವು ಕ್ಷಮಿಸಿ ನೀ ಸಿ is dead ಅನ್ಬೇಕು ಡಾಕ್ಟ್ರು. ನಿನ್ನ ಸಾವಿನ ನಂತರ ನಿನ್ನ ಮಕ್ಕಳೆಲ್ಲ ಕುಡಿದು ಕುಪ್ಪಳಿಸ್.
ಆ ಅಯ್ಯೋ ಮಶ ಮಶಾನ್ ಮಾಡ್ದಂಗ್ ಮಾಡ್ತಿಲ್ಲ ನೀನ್ ತಾಯಾಗಿ ಸ್ವಾಮಿ. ನೀನ್ ನನಗೆ ಇನ್ನೇನ ಫೋನ್ ಮಾಡ್ರಿ ನೋಡು. ಹಳೆ ಹಳೆವು
ಹಲೋ
ನಿನ್ನಿಂದ ಅರ್ಧ ನಾನ್ ನಾಳೆ ಹೋದೆ, ನಿನ್ನಿಂದ ಅರ್ಧ ನಾನು ನಾಳೆ ಹೋದೆ. ಫೋನ್ ಇದು ಮಾತಾಡಿ ಮಾತಾಡಿ ನಾಲ್ಗೆನೆ ಇಲ್ದಾಗ ಆಗೋತ್ ನನ್ಗೆ.
ಕಂದ ಕಂದ
ಓ
ಕಂದ ಕಂದ,
ಓ ಓ
ಈ ಮಾಲದಲ್ಲಿ ನಿನ್ನ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ ನಿನಗೆ ಬಂದು ಎಲ್ಲ ಒಳ್ಳೇದಾಗ ಮಾಡಿಲ್ವನ ನಾನು?
ನೀನ್ ಸಿಕ್ಬಿಟ್ರು ನನ್ ಕೈಗೆ ಒಂದ್ ಒಂದು ಇಲ್ದಾಗ ಆಗೋದ ನನ್ಗೆ.
ಏನು? ಹಲೋ,
ಕೂದ ಕೂದಲುಗಳು
ಹಾ,
ಕೂದಲುಗಳು
ಯಾಕೆ ಮಂಡ್ಯ ಕೊಟ್ಟಿಲ್ಲ ಮೊನ್ನೆ ಧರ್ಮಸ್ಥಳಕ್ಕೆ ನೀನು?
ಅದಲ್ಲ.
ಹಾ.
ಏ ನನ್ ತಲೆ ಕೆಡಿಸ್ಬೇಡ ಇಕ್ರಿ.
ಅಂತ ನೀನ್ ಕರೆಕ್ಟಾಗಿ ಅಡ್ರೆಸ್ ಕೊಟ್ಟಿಲ್ಲ, ಓಬಳಾಪುರಕ್ಕೆ ಹೋಗಿತ್ತು ನೋಡಿ.
ಓ
ಈ ಮಗು ಮಗು ತಡಿ, ಮಗುಗೆ ಫಸ್ಟ್ ಬರಪ್ಪ ಇಲ್ಲಿ, ನೀನ್ ಬರಪ್ಪ ಇಲ್ಲಿ, ಏಯ್ ಬಾರ ಇಲ್ಲಿ, ಅಲ್ಲ ಮಾತಾಡು, ನೀನ್ ಮಾತಾಡು.
ಹಾ
ಹಲೋ ಹಾಂ ಹಲೋ
ಹಲೋ ಸ್ವಾಮಿ. ಹಲೋ ಸ್ವಾಮಿ.
ಊಟ ಮಾಡ್ದ
ಇದ್ದೇನೆ
ಹಾ
ಸ್ವಾಮಿ ದನಿ
ಏ ಆರಾಮಿದ್ದೀವಿ ಸ್ವಾಮಿ.
ಆಯ್ತು.
ಹಾ
ಈ ಮಗು ಈ ಮಗುಗೆ ಮಾತಾಡ್ತಲ್ಲಪ್ಪ ನರಸಿಂಹರಾಜು.
ಓ
ಈ ಮಗುಗೆ ಮೊದ್ಲು ಬಾಯಿ ಒಂದು ತುಟಿನೂ ಆಡ್ತಾ ಇರ್ಲಿಲ್ಲ. ಈ ಈಗ ಎರಡು ಅಮಾವಾಸ್ಯೆಗೆ ಇಂದ, ಹಲೋ, ಈ ಎರಡು ಅಮಾವಾಸ್ಯೆಯಿಂದ ನೋಡ್ರಿ ಅವ್ನಿಗೆ ಅಷ್ಟು ಮಾತಾಡೋದ್ ಕಲ್ಸಿದೀನಿ.
ಹಾ ಹಲೋ, ಏನೋ ಒಳ್ಳೇದಾಗ್ಲಿ ಸ್ವಾಮಿ, ಅಂತ ಮಕ್ಕಳು ಅಂತಾರಿಗೆ ಒಳ್ಳೇದಾಗ್ಲಿ, ಅಂತಾರಿಗೆ ಒಳ್ಳೇದಾಗ್ಲಿ.
ಸ್ವಾಮಿ ತಾಳಿ, ದುಡ್ಡು ತಾಳಿ, ತಾಳಿ.
ನಮ್ಗೆ ದುಡ್ಡು ದುಡ್ಡು ಅವಶ್ಯಕತೆ ಇಲ್ಲಪ್ಪ, ಬೇಡ ಬೇಡ
ಏ ತಾಳಿ ಸ್ವಾಮಿ, ನಿಮ್ಮಿಂದ ಅನುಕೂಲ ಆಗಿದೆ.
ಬೇಡ ಬೇಡ.
ತಾಳಿ, ನಿಮ್ ದುಡ್ಡು ತಾಳಿ, ನಿಮ್ಮ ಅರ್ಕೆ ದುಡ್ಡು ತಾಳಿ, ನಮ್ಮದು ಒತ್ತಾಡ.
ಅರ್ಕೆ ದುಡ್ಡು ತಾಯಿ ಉಂಡೆ ಒಳಿಕ್ ಹಾಕ್ಬಿಡ್ರಪ್ಪ, ನಮ್ಗೆ ಒಂದ್ ರೂಪಾಯಿನೂ ಬೇಡ. ಕೇಳಿ ಬೇಕಾದ್ರೆ ನನ್ನ ಫೋನಲ್ಲಿ ಇರೋ ನನ್ನ ಭಕ್ತಾದಿಗಳು ಅವ್ರಿಗೂ ದುಡ್ಡು ಬೇಡ ಅಂತಾನೆ ಹೇಳಿರೋದು ನಾನು. ಹೇಳಪ್ಪ ನರಸಿಂಹರಾಜು ಅವ್ರಿಗೆ.
ಇಲ್ಲ ಸ್ವಾಮಿ, ನಮಗೇನ್ ದುಡ್ಡು ಕೇಳಿದ್ರೆ ನಾವಾಗಿ ನಾವು ಒಂದ್ ಗಂಟೆ ಮಾಡಿಸಿ ಹಾಕ್ತೀವಿ ಅಂತ ಅಂದ್ರೆ ಈ ಗೃಹ ಗೃಹದ್ದು ಎಲ್ಲ ಒಳ್ಳೇದಾದ್ರೆ ಒಂದ್ ಗಂಟೆ ಮಾಡಿಸ್ಕೊಡ್ತೀವಿ.
ಸ್ವಾಮಿ, ಮಹಾಮಂಗಳಾರತಿ ಮಾಡಿ, ನಮಗೆ ಟೈಮ್ ಆತ, ನಾವು ಓಟಿವಿನ.
ಮಹಾಮಂಗಳಾರತಿ ಎಂಟೂವರೆಗಪ್ಪ. ಹಲೋ ಹಲೋ,
ಹಲೋ ಸ್ವಾಮಿ,
ಈಗ ಹೆಂಗಪ್ಪ, ಈಗ ನೀನು ಬರ್ಬೇಕಾಗುತ್ತೆ ನರಸಿಂಹರಾಜು.
ಬರ್ತೀವಿ ಸ್ವಾಮಿ, ಮುಂದಿನ ಪೌರ್ಣಮಿಗೆ ಅಲ್ಲಿ ನೀವು ಎಲ್ಲೇ ಇದ್ರು ಅಲ್ಲಿ ಬರ್ತೀವಿ ಸ್ವಾಮಿ.
ಯಾಕೆ ಗೊತ್ತಾ, ನಿನ್ನ ಹೆಂಡತಿ ಯಾಕೋ ನಿನ್ ಮೇಲೆ ತುಂಬಾ ಒಂದ್ ಸ್ವಲ್ಪ ಕೋಪ ಮಾಡ್ಕೊಂಡಾಳ ಮಗಳು.
ಓ ಈಗ ಸಾರು ಚೆಲ್ಲೋ ಹಂಗೆ ಹೋಗ್ತಾರಲ್ಲ ಸ್ವಾಮಿ ಇದು
ಅದೇ ಅದೇನೆ ನಿನ್ ನಿನ್ ಗಂಡ ಅಂತ ಒಂದು ಮರ್ಯಾದೆ ಕೊಡ್ತಾ ಇಲ್ಲ ನಿನ್ ಹೆಂಡತಿ.
ಇಲ್ಲ, ಇದು ಅಮಾವಾಸ್ಯೆ ಪೌರ್ಣಮಿ ಬಂದ್ರೆ ಹಂಗೆ ಆಡ್ತಾರೆ.
ಹೌದಾ?
ಓ
ನಾನು ನೀನ್ ಬಂದ್ರೆ ಈ ಸರಿ ಪೌರ್ಣಮಿಗೆ ಒಬ್ನೇ ಬರಕ್ ಹೋಗ್ಬೇಡ, ಯಾರನ್ನ ಮೂರ್ ಜನ ಭಕ್ತಾದಿಗಳು ಬೇರೆ ಕರ್ಕೊಂಬ.
ಓ ಓ ಓ ಆಯ್ತು ಸ್ವಾಮಿ.
ಹಾ.
ನಾನೊಂದು ಕಟ್ಲೆಕಾಯಿ ಮಾಡಿ ನಿಂಬೆಹಣ್ಣು ಮಂತ್ರಿಸ್ಕೊಡ್ತೀನಿ.
ಹಾ.
ಅದು ನನ್ನ ಪ್ರಕಾರ ಅದು ನಿಂಬೆಹಣ್ಣು ನಿನ್ನ ಅಥವಾ ಮೂರು ವರ್ಷ ಮೂರು ತಿಂಗಳಿರುತ್ತೆ.
ಹಾ. ಸ್ವಾಮಿ,
ನಿನ್ನ ಹತ್ರ ನಿಂಬೆಹಣ್ಣ ಮೂರು ವರ್ಷ ಮೂರು ತಿಂಗಳು ಒಂಬತ್ತು ದಿವಸ ಮಡಿಕೊಬೇಕು.
ಮೂರು ವರ್ಷ
ಮೂರು ವರ್ಷ ಮೂರು ತಿಂಗಳು ಒಂಬತ್ತು ದಿವಸ ಮಡಿಕೊಂಡ್ರೆ ಆ ನಿಂಬೆಹಣ್ಣು ಯಾವತ್ತೂ ಒಣಗಲ್ಲ.
ಹಾ. ಎಲ್ಲಿ ಜೋಪಾನ ಮಾಡಿಕೋಬೇಕು ಸ್ವಾಮಿ?
ಜೇಬಗನ ಮಡಿಕೋ, ಗಾಡೆಗನ ಮಡಿಕೋ, ಮನೆಯಲ್ಲನ ಮಡಿಕೋ, ಆ ನಿಂಬೆಹಣ್ಣು ಯಾವತ್ತು ನಾವು ಕೊಟ್ಟಿರೋ ನಿಂಬೆಹಣ್ಣು ನೀನ್ ಹೆಂಗ್ ತಗೊಂಬಂದಿರ್ತೀಯೋ ಹಂಗೆ ಇರುತ್ತೆ.
ಹಾ. ಮನೆ ದೇವ್ರ ಮಾಡ್ತೀವಿ ಬಿಡಿ ಸ್ವಾಮಿ.
ಹಾ, ಯಾವತ್ತೂ ಒಣಗಲ್ಲ ನಾವು ಕೊಟ್ಟಿರೋ ನಿಂಬೆಹಣ್ಣು.
ಆಯ್ತು ಸ್ವಾಮಿ.
ಆಯ್ತಾ?
ಹಾ.
ಆಮೇಲೆ ಮಕ್ಕಳು ಮರಿಗೆ ಅದಕ್ಕೆಲ್ಲ ಮಾಡ್ಕೊಡ್ತೀನಿ. ಆಮೇಲೆ ಕಟ್ಲೆಕಾಯಿ ಒಂದ್ ಕಾಯಿ ತೆಂಗಿನ ಮರದಿಂದ ಕೆಳಿಕ್ ಕೆಳಿಕ್ ಹಾಕ್ಬಾರ್ದು.
ಹಾ. ಆಯ್ತು ಸ್ವಾಮಿ.
ಲಲ್ಲಿ ಲಲ್ಲಿ ಅನ್ನೋಳು.
ಯಾರು?
ಜೈ ಜೈ ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರೇ ಜೈ ಜೈ ಕೃಷ್ಣ ಹರೇ. ಹಲೋ,
ಹಲೋ, ಯಾರು ದಾಸರು?
ಆ
ಯಾರು ಅರ್ಕದೆ ದಾಸರು?
ಗೊತ್ತಾಗ್ಲಿಲ್ವಾ?
ಇಲ್ಲ ಸ್ವಾಮಿ.
ಏ, ನಾನ್ ಮೊನ್ನೆ ಎಲ್ಲ ಫೋನ್ ಮಾಡಿದ್ನಲ್ಲಪ್ಪ, ಹೆಂಗಿದ್ಯಾ? ಆರೋಗ್ಯನ ಏನು ಸಮಾಚಾರವೇನು? ಮನೆಯಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ? ಎಲ್ಲ ಅಕ್ಕ ತಂಗಿಯರೆಲ್ಲ ಚೆನ್ನಾಗಿದ್ದಾರಾ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ತಂಗಿಯರು ಅಣ್ಣ ತಮ್ಮದಿರು ಎಲ್ಲ ಚೆನ್ನಾಗಿದ್ದಾರಾ? ಅಕ್ಕ ಏನ್ ಮಾಡ್ತಾ ಇದೆ, ಏನ್ ಮಾಡ್ತಿದೆ, ಏನ್ ತಿಂಡಿ ತಿಂದ್ರಿ, ಏನ್ ಅಡಿಗೆ ಮಾಡಿದ್ದಾರೆ, ನಿನ್ನೆ ಏನ್ ಊಟ ಮಾಡಿದ್ರಿ, ಇವತ್ತೇನ್ ಊಟ ಮಾಡಿದ್ರಪ್ಪ?
ಒಂದು ಅರ್ಥ ಆಗಿಲ್ಲ ಸ್ವಾಮಿ ನೀವು ಮಾತಾಡಿದ್ದು.
ಆ
ಒಂದು ಒಂದೇ ಸಮಕ್ಕೆ ಮಾತಾಡಿದ್ರು, ಒಂದು ಅರ್ಥ ಆಗಿಲ್ಲ ನೀವು ಮಾತಾಡಿದ್ದು.
ಆರೋಗ್ಯನಾ?
ಆರೋಗ್ಯ ಸ್ವಾಮಿ.
ನಿಮ್ಮ ಹೆಂಡತಿ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ. ಮಕ್ಕಳು ಕಾಲೇಜ್ಗೆ ಹೋಗಿದ್ದಾರೆ. ಹೆಂಡತಿ ಅದು ಇದು ನಾಳೆ ಸಂಕ್ರಾಂತಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ.
ಹ್ಮ್. ನೀವು ಏನ್ ಕೆಲ್ಸಕ್ಕೆ ಹೋಗ್ತೀರಾ?
ನಾವು ಒಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ, ಅಂಗಡಿ ಸಾಮಾನು ತಗೊಂಬರೋದು.
ಹಾ,
ಮನೆ ಕಡೆ ಕೆಲಸ ಕಾರ್ಯ ಮಾಡ್ಕೊಂಡು.
ಏನ್ ಕೆಲಸ ಕಾರ್ಯ ಮಾಡ್ತೀರಾ?
ಮನೆ ಕಡೆ ಕೆಲಸ ಕಾರ್ಯ ಅಂದ್ರೆ ಇನ್ನೇನು ಸ್ವಾಮಿ? ಹ್ಮ್.
ಜಮೀನ್ ಎಷ್ಟಿದೆ?
ಜಮೀನು ನಮ್ದ ನಮ್ದು ಒಂದು ರೂಪಾಯಿ ಯಾವ್ದು ಜಮೀನಿಲ್ಲ ಸ್ವಾಮಿ ನಮ್ಮ ಹೆಸರಾಗಿ.
ಹಾ, ನಿನ್ನ ಹೌದಾ?
ಹಾ.
ಮತ್ತೆ ಈಗ ಮನೆ ಹತ್ರ ಏನ್ ಕೆಲಸ ಮಾಡ್ತೀನಿ, ಏನ್ ಕೆಲಸ ಮಾಡ್ತೀನಿ ಜಮೀನ್ ಇಲ್ದಿದ್ಮೇಲೆ?
ನಮ್ಮ ತಾಯಿ ಹೆಸರಿನಾಗ ಐತೆ.
ಹೌದಾ?
ಹ್ಮ್.
ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ? ಅಲ್ಲ ಅಲ್ಲ, ಅಲ್ಲ, ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ?
ಓ ಸ್ವಾಮಿ,
ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ ಅಂದೆ.
ಏ ನಮ್ ಯಾರಿಗೆ?
ತಾಯಿಯವ್ರಿಗೆ?
ನಾವು ಅವ್ರ ಮಕ್ಕಳೇ, ಅವ್ರ ಮಕ್ಕಳೇ ನಾವು.
ಆ ಅಲ್ಲ, ನಿಮ್ ತಾಯಿಯವ್ರಿಗೆ ಮದುವೆ ಆಗೈತಾ ಅಲೆ?
ನಮ್ಮ ಮಕ್ಕಳೇ, ನಮಗೂ ಮಕ್ಕಳೆಲ್ಲ ಮದುವೆ ಬಂದವ್ರೆ. ಅವ್ರ ಮದುವೆ ಆಗಿಲ್ಲ, ನಮ್ಮ ಅಪ್ಪ ನಮ್ಮ ತಂದೆ ತೀರೋಗ್ಯವ್ರೆ.
ಎಥೋ, ಹೌದಾ? ಮತ್ತೆ ಈಗ ಬೇರೆ ಮದುವೆ ಆಗಿಲ್ವಾ ಅಮ್ಮಾರು?
ಅಯ್ಯೋ ವರ್ಷ ಆಯ್ತು ನೀವು ಯಾರು ವಯಸ್ಸು ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಆಯ್ತು ಸ್ವಾಮಿ.
ಅಲ್ಲ, ಇರ್ಲಿ ಪರವಾಗಿಲ್ಲ. ಬೇ ಅವಾಗ್ಲೇ ಸತ್ತೋ ನಿಮ್ ತಂದೆ ಸತ್ತೋಗಿ ಎಷ್ಟು ವರ್ಷ ಆಯ್ತು?
ನಮ್ಮ ತಂದೆ ತೀರೋಗ್ಯವ್ರೆ.
ಅಲ್ಲ, ಎಷ್ಟು ವರ್ಷ ಆಯ್ತು ನಿಮ್ ತಂದೆ ತೀರೋಗಿ?
ಈಗ ಒಂದು ವರ್ಷ ರನ್ನಿಂಗ್ ನಡೀತಾ ಇತ್ತು ಸ್ವಾಮಿ.
ಮತ್ತೀಗ ನಿಮ್ ತಂದೆ ಸತ್ತೋದ್ಮೇಲೆ ಅವಾಗ್ಲೇ ಮದುವೆ ಮಾಡೋದಲ್ವನಪ್ಪ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಅಂತ ನಮ್ಮ ತಾಯಿಯರಿಗೆಲ್ಲ ನಮ್ಗೆಲ್ಲ ಮದುವೆ ಆಗಿ ನಮಗೂ ಮಕ್ಕಳಾಗಿ ನಮ್ಮ ಮಕ್ಕಳು ಮದುವೆ ಬಂದಾಳೆ.
ಅಲ್ಲ ರೀ, ನಿಮ್ ತಂದೆ ತೀರೋದ್ರಲ್ಲ, ಅವಾಗ ನಿಮ್ ತಾಯಿಯರ್ಗೆ ಇನ್ನೊಂದ್ ಮದುವೆ ಮಾಡ್ಬಿಡೋದಲ್ವ ನೀವೇ ಮಕ್ಕಳೆಲ್ಲ ಸೇರ್ಕೊಂಡು?
ಹಾ, ನಮ್ಮ ತಾಯಿಯರ್ಗ
ಹಾ
ಎಷ್ಟು ಜನ ಕೊಟ್ಟಿದ್ ನನ್ನ ಮಗನೇ. ನಮ್ಮ ತಾಯಿನ ನಮ್ಮ ಕೆರ ಹರ್ದಂಗ್ ಏನೋ ನಮ್ಮ ನಮ್ಮವ್ವ ಹಂಗಂದ್ರೆ.
ರೇ, ಜೀವನಕ್ಕೆ ಜೀವನ ಸಂಗಾತಿ ಒಬ್ರು ಬ್ಯಾಡವನ್ರಿ ನಿಮ್ಮ ಅಮ್ಮಂಗೆ?
ಅಯ್ಯೋ ಅಯ್ಯೋ ಸ್ವಾಮಿ, ಇದು ನಮ್ಮದು ಇಲ್ಲಿ ಇದು ಇದು ಹಾಂಗ್ಕಾಂಗು, ಸಿಂಗಾಪುರ್, ಅಮೆರಿಕ,
ಹಾ
ಇಲ್ಲಿ ತುಮಕೂರು, ಕರ್ನಾಟಕ ತುಮಕೂರು ಡಿಸ್ಟ್ರಿಕ್ಟ್ ಸಿದ್ಧಗಂಗೆ ಸ್ವಾಮಿ.
ಹಾ ಹಾ ಹಾ.
ಸಿದ್ಧಗಂಗೆ ಇಡೀ ಊರಲ್ಲಿ ಎಲ್ಲ ಸೇರಿ ಮಾಡ್ಕೊಂಡೆಲ್ಲ ಮರ ಕಟ್ಟಿ ಹೊಡೆದ್ಬಿಡ್ತಾರೆ ಹಂಗಂದ್ರೆ ನಮ್ಮ ಅವ್ವನ್ನ.
ಹಲೋ, ಹೌದಾ?
ಇನ್ನೊಂದು ಮದುವೆ ಆಗ್ತಿಲ್ಲ ಅಂತಂದ್ರೆ ನಮ್ಮ ಅಣ್ಣ ತಮ್ಮರು ನಮ್ಮ ಅಂಟ್ರಿಸ್ ಎಲ್ಲ ಸೇರಿ ಮರ ಕಟ್ಟಿ ಹೊಡೆದ್ಬಿಡ್ತಾರೆ ನನ್ನ.
ಹಾ
ನಿಮ್ ತಾಯಿ ಕಲ್ಲಿಡಿಯಾಕ ಮಾಡಿದಲ್ಲ ಸೂಳೆ ಮಗನೇ ಅಂತಾರೆ.
ಹ್ಮ್, ಇರ್ಲಿ ಇರ್ಲಿ. ಅಲ್ಲ,
ತಿಂತೀರಿ ಅಂತ ಮಾತಾಡ್ತೀರಲ್ಲ ನಮ್ಮ ಎದುರಿಗೆ.
ಹಾ
ಅಲ್ಲ,
ಏನ ಕೇಳಿಸ್ತಾ ಇಲ್ಲ ಕಣಪ್ಪ. ಹಲೋ, ಹಾ
ಅನ್ನ ತಿಂತೀರ, ಏಕೆ ತಿಂತೀರ? ತಾಯಿಗೆ ನಿಮ್ ತಾಯಿಗೆ ಹಂಗೆ ಮಾಡಿದ್ರು, ಹಂಗೆ ಮಾಡಿದ್ರು ನೀವು.
ರೇ, ನಮ್ ತಂದೆ ತಾಯಿ ಇಬ್ರು ಬತ್ಕರ್ಕಂಡ್ರಿ ರೇ.
ಅದಕ್ಕೆ ಗೊತ್ತಾಗ್ಬಿಟ್ರೆ ನಮ್ಮ ಹೋಗಿ ಇನ್ನೊಂದು ಮದುವೆ ಮಾಡೋಣ.
ಮಾಡಿದ್ರೆ ಏನ್ರಿ ತಪ್ಪು? ಫಾರಿನ್ ಅಲ್ಲೆಲ್ಲ ಆಗಲ್ವಾ?
ಅವ್ರು ತುಳ್ಳೆ ಹೋಗಿ ನೀವು.
ನೀನ್ ಉಂಡ್ಬಿಟ್ಟು ನನ್ಗೆ ಯಾಕೆ ಹೇಳ್ತೀಯ?
ಮತ್ತೆ ನಮ್ಮ ತಾಯಿಗೆ ಹಂಗಂದ್ರೆ ಬೆಂಕಿ ಇಕ್ಬಿಡ್ತಾರೆ ನಮ್ಗೆ. ಹಾ, ಅವುಗೆ ತಲೆ ಯಾಕೆ ಮಾಡಿದೀರ ಅಂತ ನಮ್ಮ ಮಣದಿರೆಲ್ಲ ಕೆರ ಹರ್ದು. ಹಾ, ನಿಮ್ಮ ಹುಟ್ಟು ಹುಟ್ಟಿ ನಾನು ನಿಲ್ತೀನಿ. ನನಗೆ ಮೊದಲು ನಾನು ಕೆರ ಹರ್ದು ನಾನು ನಿಮ್ ತಾವು ಮಾತಾಡ್ತೀನಿ.
ಹಲೋ ಅಪ್ಪಯ್ಯ.
ಹಲೋ,
ಇದೇನ್ ಹಿಂಗ್ ಮಾತಾಡ್ಬಿಟ್ಟೆ ಚಲ್ಮಣ ನೀನು? ಹಂಗ್ ಮಾತಾಡ್ಬಿಟ್ಟು ಇಕ್ಬಿಟ್ಟೆ.
ಇವೇ ಚಲವಣ್ಣಲ್ಲ, ನರಸಿಂಹರಾಜ ಬಳ್ಳಾಪುರ.
ಅಯ್ಯ
ತಲೆ ಕೆಡಿಸ್ಬೇಡಿ ಸ್ವಾಮಿ. ನೋಡಿ, ನಮ್ಗೆ ಇವತ್ತೆ ಇವತ್ತೇ ಇಷ್ಟು ವರ್ಷಕ್ಕೆ ಇವತ್ತೇ ಮಾತಾಡಂಗಿರೋದು ನಾನು. ಈ ನನಗೆ ತಲೆ ಕೆಡಿಸ್ಬೇಡಿ ನೋಡಿ, ಹಿಂಗ್ ಮಾತಾಡ್ ಬೆಂಕಿ ಇಕ್ಕೊಂಡಂಗ ಆಗ್ಬಿಡ್ತೈತೆ ನಂಗೆ.
ಆಯ್ತು, ನಿನ್ನ ಹೆಸರು ನರಸಿಂಹಣ್ಣ ಅಲ್ಲ ಬಳ್ಳಾಪುರ?
ಓ
ಅಣ್ಣ ಆಯ್ತು.
ಹಾ,
ನಿಮ್ಮ ಅಪ್ಪರ್ ನಡ್ಕೊಂಡು ಹೋಗ್ತಾ ಇದ್ರು, ನಡ್ಕೊಂಡು ಹೋಗ್ಬೇಕಾ ಸೈಕಲ್ ತುರ್ಕೊಂಡು ಹೋಗ್ಬೇಕಾರೆ ಗಿಡ ಮರದ ತೊಂದರೆದಾಗೆಲ್ಲ ಹೋಗಿ ಆ ಕಾರ್ ಮಧ್ಯದಾಗ ಹೋಗಿ ನೀರೆಲ್ಲ ಹಾಯಿಸಿ ಮೆಣಸಿನ ಗಿಡಕ್ಕೆ ಆ ಕೋಸಿನ ಕೋಸಿ ಎಲ್ಲ ಇದಾಯಿಸ್ಬಿಟ್ಟು ಅದ್ ನೀನೇ ಹೋಗಿ ಮಾಯಿಸ್ಬಿಟ್ಟು ಬಂದು ಆಮೇಲೆ ಕುಡ್ದು ಮನೆ ಕಣಕ್ಕಿಲ್ಲ. ಮಟ್ ಮಟ್ ಮಧ್ಯಾಹ್ನ ಏನಕ್ಕೆ ಮನೆ ಕಂಡಿದ್ದೆ ನೀನು? ನೀನ್ ದೊಡ್ಡವನು ದೊಡ್ಡ ದೊಡ್ಡನೋ ಅಲ್ಲ, ಚಿಕ್ಕನ ಚಿಕ್ಕನೋ ಅಲ್ಲ, ನೀನ್ ಏನ್ ಈ ತರ ಮಾಡ್ತೀನಿ ನೀನು? ಆ ನಾವೇನಂದ್ ಹೇಳಿದ್ರೆ ನಮ್ಮನ್ನೇ ಬೈಕೊಂಡು ಓಡಾಡ್ತೀಯ ಕುಡ್ದು, ಆ ಅಂತ ನನ್ ಮಗ ಇಂತ ನನ್ ಮಗ ಅಂತ ಹೇಳಿ. ಆ ನೀನಾದ್ರೆ ಸುಮ್ನೆ ಕುಡ್ದು ಕುಡ್ದು ದುಡ್ಡು ಹಂಚ್ಕಂತೆ, ದುಡ್ಡು ಕುಡ್ದು ಬಂದ್ ಮನೆ ಮನೆ ಕಂತಿ ಮೆಣಸಿನ ಗಿಡಕ್ಕೆ ನೀರ್ ಹಾಸಕ್ ಹೋಗೋಣಲ್ಲ. ಮೊನ್ನೆ ಹೋದ್ ವರ್ಷ ನೀವು ಎಂಟ್ ಕ್ವಿಂಟಲ್ ಮೆಣಸಿನ್ಕಾಯಿ ಬರ್ದು ದುಡ್ಡು ಬಾಚಿದ್ರಿ. ನಾವೇನ ಕೇಳಕ್ ಬಂದ್ವಾ? ನಮಗ್ ಬಾಯ ಕೇಳಿದ್ರೆ ಏನೋ ಚೆನ್ನಾಗಿದ್ರೆ ನೀನು ಚೆನ್ನಾಗಿದ್ರೆ ನಮಗೂ ಸಾಕು. ಅವ್ರು ದುಡ್ಡು ದುಡ್ಡು ಮನೆಗೆ ದುಡ್ಡು ಮಡಗಿರ್ತಾರೆ, ನೀನು ತಾಂಡ ಪೆಟ್ಕೆಲಿ ನೀನ್ ತಾಂಡ ತಾಂಡ ಕುಡ್ದು ಕುಡ್ದು ಬಂದು ಹಿಂಗ್ ಮನಿಕೊಂಬಿಟ್ರೆ ಓದ್ಕೊಂಡು ಆಮೇಲೆ ತಿನ್ಕೊಂಡು ಮನಿಕೊಂಡು ಕೂಡ್ಕೊಂಡು ಬಿತ್ಕೊಂಡು ಉಣಿಕೊಂಡು ಕುಡ್ಕೊಂಡು ಊಟ ಮಾಡ್ಕೊಂಡು ಮನಿಕೊಂಡು ಎದೊಳೋದು ಮನಿಕಣದು ಕುಡಿಯೋದು ಬರೋದು ಮನಿಕಣದು ಎದೊಳೋದು ಕುಡಿಯೋದು ಮನಿಕಣದು ಬರೋದು.
ಅಯ್ಯೋ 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 ಅಯ್ಯೋ, ಮಾತ್ರೆ ಮಾತ್ರೆ ಇವು ಇದು ಎದ್ದೋದು ಕುಡಿಯೋದು ಮನೆ ಕಾಣೋದು. ಓ ಮೆಣಸಿನ್ಕಾಯಿ ಎಂಟು ಕ್ವಿಂಟಲ್ ಮೆಣಸಿನ್ಕಾಯಿ ಓ ಸರ್ ನನಗೆ ಹುಚ್ಚು ಅಡಿಯೋದ್ ಹತ್ರ ಬಂತು. ಅಯ್ಯೋ ಮಾತೆ ಇದು ಏನಪ್ಪ ಹಿಂಗ್ ಮಾತಾಡಿದ ಕತೆ. ಹ್ಮ್ ಓಯ್ ಯಜಮಾನ್ರೆ,
ನರಸಿಂಹಣ್ಣ ನೋಡು, ಹೆಸರು ಬೇರೆ ಅಲ್ಲ ಚೇಂಜ್ ಅಲ್ಲ, ಹೆಸರು ಬೇರೆ ಚೇಂಜ್ ಮಾಡ್ಕೊಂಡಿದ್ಯಾ. ಚೆಲ್ವಣ್ಣ ಹೋಗಿ ನರಸಿಂಹಣ್ಣ ಮಾಡ್ಕೊಂಡಿದ್ಯಾ. ನರಸಿಂಹಣ್ಣ ಆದ್ರೇನು, ಚೆಲ್ವಣ್ಣ ಆದ್ರೇನು, ನೀನು ಗೊತ್ತಾಯ್ತಾ? ನಮ್ಗೆಲ್ಲ ಹೆಸರು ಗೊತ್ತೈತೆ. ನೀನ್ ಎಂತವನು, ನೀನ್ ಹೆಂಗೆ, ನೀನ್ ಒಂದ್ ಕಾಲದಾಗ ಹೆಂಗಿದ್ದೆ ನಂಗೆ ಗೊತ್ತಾಯ್ತಾ? ನನ್ಗೆಲ್ಲ ಗೊತ್ತೈತೆ. ನೀನ್ ಕೋಟ್ಯಾಧೀಶ್ವರ, ನೀನ್ ಗೊತ್ತಾಯ್ತಾ? ಆವಾಗ ತಿನ್ಕೊಂಡು ನಾಲ್ಕು ಜನಕ್ಕೆ ಬಟ್ಟೆ ಬರೆ ಎಲ್ಲ ದಾನ ಮಾಡ್ತಿದ್ದೆ. ಈಗ ಸಂಕ್ರಾಂತಿ ಹಬ್ಬ ಬಂದ್ರೆ ಬಟ್ಟೆ ದಾನ, ಯುಗಾದಿ ಹಬ್ಬ ಬಂದ್ರೆ ಬಟ್ಟೆ ದಾನ.
ಅಯ್ಯೋ ಅಯ್ಯೋ, ನಾನ್ ನೀನ್ ನೀನ್ ಹೇಳ್ತಾ ಇರೋದು ಯಾವ್ದು ನಾನೇನು ಇಲ್ಲ. ನಾನ್ ಶಂಕರಪ್ಪನೂ ಅಲ್ಲ, ಶಂಕರಪ್ಪನೂ ಅಲ್ಲ, ಗಂಗಣ್ಣನೂ ಅಲ್ಲ, ನೀಲಂಬರಿನೂ ಅಲ್ಲ, ಯಾರು ಏನು ಅಲ್ಲ. ನಾನು ಸತ್ಯವಾಗ್ಲೂ ನನಗೆ ಫೋನ್ ಮಾಡಿ ಹೇಳಿ ನಿಮ್ ನೋಡಿ, ನಿಮ್ದು ಒಂದ್ ಸ್ವಲ್ಪ ಫೋಟೋ ಕೊಟ್ಬಿಡಿ, ಪೂಜೆ ಮಾಡ್ಕೊಂಡು ಜೀವನ ಸಾಗಿಸ್ಬಿಡ್ತೀನಿ. ನನ್ಗೆ ಮಾತ್ರ ಹಿಂಗೆ ನೋಡಿ ಸ್ವಾಮಿ ಪರಮಾತ್ಮ.
ಚೆಲ್ವಣ್ಣ ಚೆಲ್ವಣ್ಣ ಒಂದು ಮನುಷ್ಯನ ಮಾತು ಕೇಳು, ಆಮೇಲೆ ಏನ್ ಬೇಕಾದ್ರೆ ಮಾಡ್ಕಣಿ ಅಂತಿ ನೀನು. ನೀನ್ ಸಂಕ್ರಾಂತಿ ಹಬ್ಬದಾಗೆ ಬಟ್ಟೆ ಕೊಡ್ತಿದ್ದೆ ನನಗೆ ಗೊತ್ತೈತೆ. ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ದಾನ ಕೊಡ್ತಿದ್ದೆ, ಯುಗಾದಿ ಹಬ್ಬಕ್ಕೆ ಬಟ್ಟೆ ಕೊಟ್ಟು ಊಟ ಹಾಕ್ಸಿದ್ದೆ ಎಲ್ಲಾರ್ಗುನು.
ಹಾ ಹಾ
ಆಮೇಲೆ ತಿರ್ಗಾ ಗೌರಿ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ ಮನೆಯೊಳಗೆ ಲಕ್ಷ್ಮಿ ಕುಂಡ್ರಿಸಿ ಊರಿನ ಜನಕ್ಕೆ ಊಟ ಹಾಕ್ಸಿ ಬಾಗ್ನ ಕೊಡ್ತಿದ್ದೆ.
ಹಾ ಹಾ
ಗೌರಿ ಹಬ್ಬಕ್ಕೆ ಇರ ಬರ ಹೆಣ್ಮಕ್ಳಿಗೆಲ್ಲ, ಊರಾಗಿರೋ ಹೆಣ್ಮಕ್ಳಿಗೆಲ್ಲ ಬಾಗ್ನ ಕೊಡ್ತಿದ್ದೆ.
ಹಾ
ಆಮೇಲೆ ಆ ಗಣೇಶನ ಕುಂಡ್ರಿಸಿ ಊರಿಗೆಲ್ಲ ಗಣೇಶನ ಕುಂಡ್ರಿಸಿ ಮೂರ್ ದಿವಸ ಆರ್ಕೆಸ್ಟ್ರಾ ಎಲ್ಲ ಇಕ್ಸ್ತಿದ್ದೆ, ಆಯ್ತಾ?
ಹಾ
ಆಮೇಲೆ ಆಯ್ತ್ ಪೂಜೆಗೆ ನಿಮ್ಮ ದೊಡ್ಡವ್ರು ಸತ್ತೋದಾರಲ್ಲ, ಆಗ ಅವ್ರಿಗೆಲ್ಲ ಇಕ್ಸಿ ಧೂಪ ಹಾಕ್ಸಿ ನೀನು ಊಟ ಹಾಕ್ಸಿದ್ದೆ.
ಹಾ ಹಾ
ದೀಪಾವಳಿಗೆ ಊರಿನ ಜನಕ್ಕೆ ಪಟಾಕಿ ತಂದು ಕೊಡ್ತಿದ್ದೆ.
ಹಾ
ಆವಾಗ ನಾವೆಲ್ಲ ಪಟಾಕಿ ಹೊಡೆದು ಎಷ್ಟು ಖುಷಿ ಪಡ್ತಿದ್ದೋ.
ಹಾ
ನೀನ್ ಹಂಗೆಲ್ಲ ಇದ್ದೋನು, ನೀನ್ ಯಾಕೆ ಕುಡ್ದು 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 ಕುಡ್ದು
ಹಾ ಹಾ ನನಗೆ ಉಸಿರು ಕಟ್ಟಿ ಸತ್ತೋದಂಗ ಆತು. ನೀನ್ ನಮ್ಮ ನನ್ನ ನೀ ಹೇಳಿದ್ ಏನು ಮಾತಾಡಿ ಏನು ಮಾಡಿಲ್ಲ.
ಕುಡ್ದು
ಆಮೇಲೆ ನಾನು ಏನು ಮಾತಾಡಿಲ್ಲ, ಏನು ಮಾತಾಡ್ತಾ ಬರೀ ಒಂದ. ಹ್ಮ್
ಕುಡ್ದು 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 ಏನ್ ಈ ತರ ಇದ್ ಮಾಡ್ತಿದ್ಯಾ ನೀನು?
ಹಾ
ನೀನ್ ಏನ್ಕೆ ರಾಜ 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 ಕುಡ್ದು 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 ಮ್ಯಾಕ್ ಮನಿಕಂಡ್ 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 ಕುಡ್ದು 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 ಮನಿಕಂಡ್ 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 ಆಲೋಟೆಗೆ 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 ಕುಡ್ದು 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 ಆ ಕಡೆ ಒಂದ್ ಕಿಡ್ನಿ ಹೋಗ್ಬಿಡೈತೆ.
ಹಿಂಗೆ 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 ಮಾತಾಡಿ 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 ನುಂಗಿ ನುಂಗಿ ಕಿಡ್ನಿ ಬೇರೆ ಹೋಗ್ತೈತೆ ಅಂದ್ರೆ ಅದ್ಯಾರ ನೆನೆ ದಿನ. ಹ್ಮ್
ಹಾ ಚೆಲ್ವಣ್ಣ,
ಚಲ್ವಣ್ಣಲ್ಲ ಕಣ, ನರಸಿಂಹರಾಜು ಬಳ್ಳಾಪುರ, ಬಳ್ಳಾಪುರ ನರಸಿಂಹರಾಜು ಸ್ವಾಮಿ.
ಯಾ
ಉಸಿರಾಡಕನ ಒಂಚೂರು ಅವಕಾಶ ಮಾಡ್ಕೊಡಿ.
ಅಣ್ಣ, ನೀನು ಹೆಂಗೆ ಓಡಾಡ್ತಿದ್ದೆ, ಹೆಂಗೆ ಬದುಕ್ತಿದ್ದೆ, ನೀನ್ ಹೆಂಗೆ ಜೀವನ ಮಾಡ್ತಿದ್ದೆ, ನೀನ್ ಹೆಂಗೆ ತಿಂದು ಊಟ ಏನು, ಉಪಚಾರ ಏನು, ನಿನ್ನ ಬಟ್ಟೆ ಏನು, ಬರೆ ಏನು, ನಿನ್ ಶೂ ಏನು, ನಿನ್ನ ಒಡವೆ ಏನು, ನಿನ್ ಕಾರ್ ಏನು, ನಿನ್ ಸ್ಟೈಲ್ ಏನು, ನಿನ್ ಗಾಡಿ ಏನು, ನಿನ್ ಸೈಕಲ್ ಏನು, ಸೈಕಲ್ ಓಡಾಡ್ಬೇಕಾದ್ರೆ ನೀನ್ ಹೆಂಗ್ ಓಡಾಡ್ತಿದ್ದೆ, ಒಂದು ಶೂ ನೀನ್ ಹಾಕೊಂಡು ರೋಡಕ್ ಬರ್ತಾ ಇದ್ರೆ ನೀನ್ ಹೆಂಗೆ ಒಂದು ಗಂಭೀರ್ಯ ಒಂದು ಗಾಂಭೀರ್ಯ ಒಂದಿತ್ತು, ನೀನ್ ರಾಜನಂಗೆ ಕಾಣ್ತಾ ಇದ್ದೆ. ಇವತ್ತು ನೀನ್ ಊರಲ್ಲಿ ಓಡಾಡ್ಬೇಕಾದ್ರೆ ಕುಡ್ದು ಕುಡ್ದು ಮನೆ ಕಂದಿದ್ಯಾ, ನಮ್ಗೆ ಎಷ್ಟು ಹೊಟ್ಟೆ ಉರಿತಿದೆ, ನೀನ್ ಎಷ್ಟು ಹೊಟ್ಟೆ ಉರಿಬೇಕಾದ್ರೆ ನಮ್ಗೇನು ಒಂದ್ಸಲ
ಇದು ರೈಲ್ ಹೋದಂಗೆ ಶತಾಬ್ದಿ ಎಕ್ಸ್ಪ್ರೆಸ್ ಟೀ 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 ಅಂತ ಹೋಗುತ್ತಲ್ಲ, ಹಂಗೆ ಮಾತಾಡ್ತೀಯಲ್ಲ. ನನ್ಗೆ ಎರಡು ಮಾತಾಡ್ರೆ ಸತ್ತೋಂಗಾಗ್ತೈತಿ. ಹ್ಮ್
ನೀನ್ ಹಿಂಗ್ ಮಾತಾಡ್ಬೇಕಾದ್ರೆ ನಮ್ಗೆ ಎಷ್ಟು ಹೊಟ್ಟೆ ಉರಿತಿದೆ. ನೀನ್ ಹೇಳು, ನೀನ್ ಇನ್ ಅಮ್ಮಮ್ಮ ಅಂದ್ರೆ ಡಾಕ್ಟ್ರು ನಿನ್ಗೊಂದ್ ಒಂದೂವರೆ ತಿಂಗಳು ಟೈಮ್ ಕೊಟ್ಟಾರಲ್ಲ, ಸತ್ತೋಗ್ತಾನೆ ನೀವೆಲ್ಲ ಎರಡ್ ಕಿಡ್ನಿನೂ ಫೇಲ್ ಆಗೈತೆ ಅಂತ ನಮ್ಗೆ ಹೊಟ್ಟೆ ಉರಿಯಲ್ವಾ?
ಅಯ್ಯೋ ಅಯ್ಯೋ, ಯಾ ಡಾಕ್ಟರ್ ತಕ ಹೋಗಿಲ್ಲ, ಎಲ್ಲೂ ಚೆಕ್ ಮಾಡ್ಸಿಲ್ವಲ್ಲ ಇವ್ನು. ನಮ್ಮನ್ನ ಅದೇ ಸತ್ತೋಗ್ತಾರೆ ಅಂತ ಈಗ್ಲೇ ಅದ್ರಸ್ತಾವಲ್ಲ ಅಂತ ಕೊಡ್ಕು ನನ್ ಮಕ್ಳು ಇವ್ರು. ಹ್ಮ್
ಹಲೋ, ನಾವೇ ಕುಡುಕ್ ನನ್ ಮಕ್ಕಳು ಅಲ್ಲ ಕಣೋ. ಆ ಚೆಲ್ವಣ್ಣ, ನೀನು ಬಾಯ್ ಬೋದಂಗೆ ಮಾತಾಡ್ಬೇಡ ನೀನು.
ನಿನ್ಗೆ ಬಾಯಿ ಹೋದಂಗೆ ಮಾತಾಡ್ಬೇಡ ನೀನು. ಡಾಕ್ಟರ್ ಹೇಳಿಲ್ಲ ಮೊನ್ನೆ.
ಯಾಕೋ ಯಾಕ ಜೀವ ಇಕ್ಕಂಡಂಗ ಆಗ್ತೈತಿ ತಾಯಿನ ಯಾಕೆ ಕಿಡ್ನಿ ಒಂದು ಐತೆ ಅಂತಕಂದ್ರ ಮಾತ್ರ ನುಂಗ್ಬೇಡ ಅಂದ್ರೆ ಎರಡು ಐತೆ ಅಂತಾರಲ್ಲ, ಯಾಕೋರೆ ಜೀವ ಇಕ್ಕಂಡಂಗ ಆಗ್ತೈತಿ.
ಹಾ, ನಿನ್ ಕಿಡ್ನಿ ಎರಡು ಹೋಗೈತ್ ಕಣೋ.
ಹ್ಮ್.
ನೀನ್ ಒಂದು ನಲ್ವತ್ತು
ಅಯ್ಯೋ ತಾಯಿನ ಯಾಕೆ ಈಗ ಯಾಕೋ ನೋವು ಬಂದಂಗ ಆತ ಈ ಕಡೆಗೆ.
ಅಣ್ಣ, ನೀನ್ ಹೊಟ್ಟೆ ಅದಕ್ಕೆ ಊದ್ಕೊಂತ ಇರೋದು
ಸ್ವಾಮಿ ಪರಮಾತ್ಮ, ಹೆಂಗೋಯ್ತು ಸುಮ್ಕಿತ್ತು ಈಗ ಬೆಂಕಿ ಇಕ್ಕಂಡಂಗ ಆತಲ್ಲ ಕೆದಿ.
ಅಣ್ಣ. ನೀನ್ ಅಡ್ಡ ಅದಕ್ಕೆ ನೀನ್ ಹೊಟ್ಟೆ ಊದ್ಕೊಂತ ಇರೋದ್ ಕಣೋ. ನಾನು ಹೇಳ್ಬಾರ್ದು, ಹೇಳ್ತಾ ಇದ್ದೀನಿ, ಗೊತ್ತಾಯ್ತಾ ನಿನ್ಗೆ?
ಒಂಚೂರು ತಣ್ಣಗಿರ ನೀರ್ ಕೊಡು. ಅಯ್ಯೋ ಇದ್ಕಿದ್ದಂಗೆ ಸರ್. ಹ್ಮ್ ಸುಮ್ಕಿ ಸುಮ್ಕಿತ್ ಸುಮ್ಕಿತ್ ಯಾಕೋ ಉಸಿರಾಡ್ದಾಗ ಉಸಿರೇ ಹೊಡ್ಕೊಂತೈತಲ್ಲ.
ನಿನ್ಗೆ ನಿನ್ಗೆ
ಅವ್ರ ಯಾರು ಅವ್ರ ಯಾರು ಒಂದ್ ಹೋಗೈತೆ ಅಂತ ಅಂದ್ರು ತಿರ್ಗಿ ಇವ್ರು. ಹ್ಮ್
ಅಣ್ಣ, ನಿನ್ಗೆ ಮನೆಗೆ ನಿನ್ ಅಣ್ತಮ್ದಿರಲಿಲ್ಲ. ನಾನು ನಿನ್ ನಿನ್ನ ಆತ್ಮೀಯ ಸ್ನೇಹಿತ, ಅದಕ್ಕೆ ತಡ್ಕಣಕ್ಕಾಗ್ಲಿಲ್ಲ. ನಿಂದ ಎರಡು ಕಿಡ್ನಿ ಫೇಲ್ ಆಗಿದೆ, ಅದಕ್ಕೆ ನೀನ್ ಹೊಟ್ಟೆ ಊದ್ಕೊಂತ ಇರೋದು, ಗೊತ್ತಾಯ್ತಾ? ನಿಂಗೆ ಅವಾಗ ಅವಾಗ ತಲೆನೋವು ಬರೋದೇನಕ್ಕೆ ಗೊತ್ತಾ? ಗೊತ್ತಾಯ್ತಾ ನಿನ್ಗೆ? ಇಲ್ಲ ಎದೆನೋವು ಬರೋದೇನಕ್ಕೆ ಗೊತ್ತಾಯ್ತಾ? ಇಲ್ಲ ಹೊಟ್ಟೆ ಊದ್ಕಂತಿರೋದೇನಕ್ಕೆ ಗೊತ್ತಾಯ್ತಾ? ಎರಡು ಕಿಡ್ನಿ ಹೋಗೈತೆ ನಿಂಗೆ.
ಯಾಕ ಹೊರ್ಗಡೆಗೆ ಹೋಗಂಗಾಗ್ತೈತೆ, ಹೊರ್ಗಡೆಗೆ ಹೋಗ್ಬರ್ತೀನಿ.
ಹಾ
ಈಗ ನೀನು ನೀನು ಒಬ್ಬ ಹಿಂಗ್ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನು ಹೇಳ್ತೀನ?
ಹಾ
ರೇಷನ್ ನೀನು ಒಂದನೇ ತಾರೀಕಿಂದ ಐದನೇ ತಾರೀಕೊಳಗೆ ರೇಷನ್ ಕೊಡ್ಬೇಕು ತಾನೆ. ಆ ನಮ್ಮ ನೀನು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ರಾಗಿ ಇಲ್ಲ, ಸಕ್ಕರೆ ಇಲ್ಲ, ಎಣ್ಣೆ ಇಲ್ಲ, ಸೋಪ್ ಇಲ್ಲ, ಸೋಪಿನ ಪುಡಿ ಇಲ್ಲ, ಬೇಳೆ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ, ಎಣ್ಣೆ ಇಲ್ಲ, ಓಕಿ ಇಲ್ಲ, ಅಕ್ಕಿ ಇಲ್ಲ, ರಾಗಿ ಇಲ್ಲ.
ಏಯ್ ಹೋಗಿ ರೇಷನ್ ಕೊಟ್ಬಿಟ್ಟು ನೀನು ಅದಕ್ಕೆ ನನಗೆ ಫೋನ್ ಮಾಡಿದೆ?
ಹಾ, ಅಲ್ಲ ಅಲ್ಲ ಕಣ, ನಾನ್ ಕೆಂಪರಂಗಮ್ಮ.
ಯಾರು ನೀವು?
ಆ ಅಕ್ಕಿ ಕೊಟ್ಟಿಲ್ಲ, ರಾಗಿ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ, ಕಾಫಿ ಪುಡಿ ಕೊಟ್ಟಿಲ್ಲ, ಟೀ ಪುಡಿ ಕೊಟ್ಟಿಲ್ಲ, ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಬೇಳೆ ಕೊಟ್ಟಿಲ್ಲ, ಆ ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪ್ ಕೊಟ್ಟಿಲ್ಲ, ಆ ತಿರ್ಗಾ ರಾಗಿ ಕೊಟ್ಟಿಲ್ಲ, ಆ ಗೋಧಿ ಕೊಟ್ಟಿಲ್ಲ, ತಿರ್ಗಾ ಆಮೇಲೆ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟ.
ಅಲ್ಲ ಕೆಂಪರಾಜಮ್ಮ, ನಾನು ಸೊಸೈಟಿನಲ್ಲ. ಹ್ಞೂ, ಅದೇ ತಿರ್ಗಾ ತಿರ್ಗಾ ಏನು ಕೊಟ್ಟಿಲ್ಲ, ತಿರ್ಗಾ ಏನು ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೆ ಫೋನ್ ಮಾಡು ಅಥವಾ ಹೋಗಿ ಸೊಸೈಟಿದಾಗೆ. ನನಗೆ ಯಾಕೆ ಫೋನ್ ಮಾಡಿದ್ಯಾ?
ನೀನ್ ಸೊಸೈಟಿನೇ ಅಲ್ವಾ? ಆ ನೀನ್ society ಇಕ್ಕಿದ್ಯಲ್ಲ.
I I ಹುಡುಕ ಹುಡುಕ್ರಂಗೆ
ಏ ಏಯ್ ಏಯ್ ಏ ತಡಿಯಲೇ ನೀನು, ಲೇ ನರಸಿಂಹ ತಡಿಯ. ಅಕ್ಕಿ ಕೊಟ್ಟೆ ಹೋದ ತಿಂಗಳು ಎರಡು ಕೆ ಜಿ ಅಕ್ಕಿ ಅಕ್ಕಿ ಕೊಟ್ಟೆ. ಹ್ಮ್ ಅದ್ರಾಗೂ ಕತ್ಕೊಂಡೆ, ಕತ್ಕೊಂಡ್ ಮಾರ್ಕಂಡೆ. ಹಾ ಆಮೇಲೆ ರಾಗಿ ಕೊಟ್ಟಿಲ್ಲ. ಹಾ ಆಮೇಲೆ ಎಣ್ಣೆ ಕೊಟ್ಟನ ನೀನು, ಎಣ್ಣೆನೂ ಕೊಟ್ಟಿಲ್ಲ. ಹಾ ಏನ್ ನೀನು ನೀನು
ಕೊಟ್ಟು ನಿಮ್ಮ ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಸೊಸೈಟಿನಲ್ಲ, ನಾನು ಇದು ಬಳ್ಳಾಪುರ ಬಿ ಎನ್ ನರಸಿಂಹರಾಜು.
ಆ
ನೀನು ನೀನು ಯಾರಿಗಾರ ಮಾಡ್ಕ, ನನಗೆ ಸೊಸೈಟಿ ಸೊಸೈಟಿ ಕೊಡಿದ್ರೆ ಯಾರು ನಿಮ್ಮ ತಲೆ ಕೆಡಿಸ್ತೀನಿ ತಾಯಿನ.
ಅಲೋ, ಅಕ್ಕಿ ಕೊಟ್ಟ ನೋಡಲ್ಲೇ, ಅಕ್ಕಿ ಕೊಟ್ಟಿಲ್ಲ, ಆ ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ,
ಹಾ
ಸೈಲೆಂಟ್ ಮೊಬೈಲ್.
ಆ ಅಕ್ಕಿ ಕೊಟ್ಟಿಲ್ಲ.
ಹಾ ಹಾ
ಆ ಹ್ಮ್ ಆ ನೋಡು, ಆ ಪರಮಾತ್ಮ.
ನಿಮ್ಮ ಬಿಟ್ಬಿಡು ತಾಯಿನ.
ಏ ನಿನ್ ಅಕ್ಕಿ ಕೊಟ್ಟಿಲ್ಲ ಏನಿಲ್ಲ, ನಾವು ತಿಂದು ಗ್ಯಾಸ್ ತುಂಬ್ಕೊಂಡೈತೆ.
ನಿಮ್ಮಮ್ಮ ನಿಮ್ಮಮ್ಮ ನಿಮ್ಮ ಬಾಯಿ ಬಿಟ್ಟಂಗಾತಲ್ಲ ಹೂಸು.
ಹ್ಮ್ I ಮುಂಡೆ ಹುಟ್ಟಿದ ಮುಂಡೆ ನನ್ನ ಸೊಸೈಟಿ ರೇಷನ್ ಕೊಡನ್ನ ನಾನು.
ಹಲೋ. ಏಯ್
ನಿಮ್ಮ ತಿಕ್ಕು ಬಟ್ಟೆ ತುರಿಕೊಂಬಲ್ಲ ಚಿನಾಲಿ ನಿಮ್ಮ ನಮ್ಮ ಹರೆ ಬರ್ದಂಗ್ ಹರೆ ಬರ್ದಂಗ್ ಬಡಿತಿದ್ದಲ್ಲ ನಿಮ್ ಟೀಕಾ.
ಏಯ್ ನೀನು ಅಕ್ಕಿ ಕೊ ಏಯ್ ನೀನು ಅಕ್ಕಿ ಕೊಟ್ಟಿದ್ರೆ ಇಷ್ಟೆಲ್ಲ ನಮ್ ಗ್ಯಾಸ್ಟ್ರಿಕ್ ತುಂಬ್ಕೊಂತಿದ್ದನ.
ಓ ನಾನು ಸೊಸೈಟಿನೆಲ್ಲ ಕಣಲ್ಲ, ಇವಳೇ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಕೂಸು ಗ್ಯಾಸ್ಟ್ರಿಕ್ ಕೂಸು ನನ್ನ ಸೊಸೈಟಿನೆಲ್ಲ ಕಣ, ಗ್ಯಾಸ್ಟ್ರಿಕ್ ಕೂಸು ಈ ಬಟ್ಟೆ ತುರಿಕೆಲ್ಲ ಊಸು.
ಇಲ್ಲೇ ತಡಿಯಲ್ಲೇ ನೀನು. ನೋಡಲೇ ಲೇ, ನೀನು ಅಕ್ಕಿ ಕೊಟ್ಟಾಗ ಬೇಳೆ ಕೊಡಲ್ಲ, ಬೇಳೆ ಕೊಡ್ಲಿಲ್ಲ ಅಂದ್ರೆ ಸಾರ್ ಹೆಂಗ ಮಾಡ್ತೀಯಾ? ಹಾ, ನಾವೇನು ಉಪವಾಸ ಇರೋಣ?
ಅಯ್ಯೋ ಅಯ್ಯೋ ನಮ್ಮ ನಾಡ.
ಗ್ಯಾಸ್ಟ್ರಿಕ್ ತುಂಬ್ಕೊಂಡು
ಓ ಅಮ್ಮಣಿ, ನಾನು ಸೊಸೈಟಿನಲ್ಲ ಅಲ್ಲ ಅಲ್ಲ, ನಾನು ಮೊದ್ಲಿಗೆ ಮನಸ್ಸೇ ಅಲ್ಲ. ಈಗ ನಿಮ್ಮ ಅಮ್ಮ.
ನೋಡ.
ಹಾಂ,
ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ನಾ?
ಯಾಕೆ?
ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟಿದ್ದೀನಿ ಅಂದರೆ ಯಾಕೆ ಅಂತೆ? ರಾತ್ರಿ ಎಂಟು ಮುಕ್ಕಾಲಿಗೆ ನಾನು ಹುಟ್ಲಿಲ್ವಾ?
ಇಲ್ಲ, ನಾನು ಇರಲಿಲ್ಲ ಎಲ್ಲ. ಹಾಂ,
ಎಂಟು ಮುಕ್ಕಾಲ್ಗೆ ನಾನು ಹುಟ್ಟಿದ್ದೀನಿ ಕಣ್ರಿ ರಾತ್ರಿ.
ನೀನು ಹುಟ್ಟೈತ ಅಥವಾ ನೀನು ನೀನೇ ಹುಟ್ಟಿದ್ಯಾ?
ನಾನು ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ದು ನಮ್ಮ ಅಮ್ಮನ ಹೊಟ್ಟೆಗೆ.
ಇವಾಗ ನಲ್ವತ್ಮೂರು ವರ್ಷ ಆಯ್ತಾ?
ಹ್ಞೂ, ವರ್ಷ ಈಗ ರಾತ್ರಿ ಹುಟ್ಟಿದ್ದಕ್ಕೆ ನಮಗೆ ಬೆಳಕಾದ್ರೆ ನಲ್ವತ್ತ್ಮೂರು ವರ್ಷ.
ಓ ಇವ್ರ ಅಮ್ಮನ
ಬೆಳಗ್ಗೆ ಆಯ್ತಲ್ಲ ಇವತ್ತು, ಅಲ್ಲಿ ಈಗ ಎಂಟೂವರೆ ಆಗ್ತಾ ಬಂತು.
ಟೈಮ್ ಟೈಮಲ್ಲ, ಹುಟ್ಟಿರೋ ಟೈಮಲ್ಲ, ವರ್ಷ.
ನಲ್ವತ್ತ್ಮೂರು ವರ್ಷ.
ಇದು ಅಲ್ಲಿ ನಲ್ವತ್ಮೂರು ಗಂಟೆ ಹೊತ್ತು ಆಗಿರೋದು ಅಥವಾ ನಲ್ವತ್ಮೂರು ವರ್ಷನೇ ಆಗೋಯ್ತು ನಿಂಗೆ?
ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿರೋದು ನಾನು
ಅಯ್ಯೋ, ಏನಪ್ಪ ಈ ಕರ್ಮ. ಹ್ಞೂ, ಏನು ನಮ್ಮ ಕತೆ? ನಲ್ವತ್ಮೂರು ವರ್ಷ ಆಯ್ತರ ಹುಟ್ಟಿ ಬಂದು ಒಂದು ಇದು.
ಸ್ವಾಮಿ.
ಹಾಂ
ರಾತ್ರಿ ಎಂಟು ಮುಕ್ಕಾಲ್ಗೆ ಹುಟ್ಟಿದ್ನಾ, ಒಂಬತ್ತುವರೆಗೆ ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ ಹನ್ನೊಂದುವರೆಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, ಹನ್ನೆರಡು ಗಂಟೆಗೆ ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ,
ಹಾಂ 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 ಆ
ಬಿ ಕಾಮ್ ಕಂಪ್ಲೀಟ್ ಮಾಡಿದ್ನಾ ಹನ್ನೆರಡುವರೆಗೆ.
ಬಿ ಕಾಮ್ ಮಾಡಿ ಶಟ ತರದು ತುನ್ನೆ ಉಂಡು ಇದು ಮಾಡಿ ಎಲ್ಲ ಆಗಿ ಅಲ್ಲೇ ನೆನ್ನೆ ದಿನ ಹುಟ್ಟಿ.
ಒಂದು ಗಂಟೆಗೆ ನಂದು ಮದುವೆ ಫಿಕ್ಸ್ ಮಾಡಿದ್ರಾ, ಒಂದು ಮುಕ್ಕಾಲಿಗೆ ನಂದು ಮದುವೆ ಆಗೋಯ್ತಾ, ಎರಡು ಗಂಟೆಗೆ ನನಗೆ ಎರಡು ಮಕ್ಕಳಾದ್ವಾ.
ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ನಂಗೆ ಹೇಳೋದಕ್ಕಿಂತ ಬಂದ್ಬಿಟ್ಟು ಒಂದು ಏಳೆಂಟು ಏಟು ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ ರಪ ರಪನ.
ಏ ಇಲ್ಲ, ನಾನು ಕೆರ ಹಾಕಣಲ್ಲ ಬಿಡ್ರಿ, ಕೊರೋನಾ ಬಂದೈತಲ್ಲ, ಖಾಲಿ ಚಪ್ಪಲಿ ಹಾಕಲ್ಲ ನಾನು, ಅಂಡರ್ವೇರ್ ಹಾಕಲ್ಲ, ಬನೀನ್ ಹಾಕಲ್ಲ, ಗೊತ್ತಾಯ್ತಾ?
ಓ ಹಾಂ, ಏನ ಏನ್ ಕೇಳಿ ಸ್ವಾಮಿ, ನಿಮ್ ಕಾ ಎಲ್ಲ ನೀವು ಎಲ್ಲಿದ್ರು ಬಂದ್ಬಿಟ್ಟು ಅಲ್ಲಿಗೆ ಇರೋತಕ್ಕೆ ಬಂದು ಇರೋತಕ್ಕೆ ನಾನೇ ಬಂದ್ಬಿಟ್ಟು ಮೂರೇಟ್ ಕೆರೆನಾಗ ಒದಿಸಿ ಹೊಡಿಸ್ಕೊಂಡ್ ಬಂದ್ಬಿಡ್ತೀನಿ.
ಬರೀ ಪ ಬರೀ ಪ ಬರೀ ಪಂಚೆ.
ಯಾಕೆ ಹಿಂಗೆ ಮಾಡ್ತಾರೆ?
ಹಾಂ,
ಬಿ ಕಾಮ್ ಮಾಡಿ ಶಟ ತರದು ತುನ್ನೆ ಉಂಡು ಇದು ಮಾಡಿ ಎಲ್ಲ ಆಗಿ ಅಲ್ಲೇ ನೆನ್ನೆ ದಿನ ಹುಟ್ಟಿ.
ನಿನ್ನೆ ರಾತ್ರಿ ಹುಟ್ಟಿದ್ದು ಇದು.
ಹಾಂ,
ಬ ಬ ಅದೇನು ಒಡ್ಸ್ಕೊಳಂಗಿದ್ರೆ ನಮ್ಮ ಊರಿಗೆ ಬರಪ್ಪ, ಬಳ್ಳಾಪುರಕ್ಕೆ ಬರಪ್ಪ.
ಅಲ್ಲೇ ನಮ್ಮದು ಜೀವ ತಣ್ಣಗಾಗಿ ಹೋಯ್ತಿ, ಅದೆಂಥದ್ದು ಅಲ್ಲ, ಜೀವ ಸುಸ್ತಾಗಿ ಹೋಯ್ತಿ ಮದುವೆ ಮಾಡಿ. ನಮಗೆ ಇದು ರೇಗಿಸ್ಬೇಡಿ ನನಗೆ.
ನಿಂದು ಮದುವೆ ಆಯ್ತಾ ಅಣ್ಣ ತಿರ್ಗಾ?
ಹ್ಞೂ, ಬರ್ತೀಯಾ ಮದುವೆಗೆ? ಬಂದು ಮಕ್ಕಳು ಬರ್ತೀಯ ಮೂರು ಸಲ ನಾನು ಮೊಮ್ಮಕ್ಳು ಕಾಣ ಓಡಾಯಿಸ್ನಾಗೆ.
ಆ ಅಣ್ಣ ಇದು.